ಹನ್ನೆರಡನೇ ಶತಮಾನದ ಶರಣ ಪರಂಪರೆ, ಬಸವಾದಿ ಶರಣರು ಮಾಡಿರ್ತಕ್ಕಂಥ ಕೆಲಸ ಬಹಳ ದೊಡ್ಡದು. ಯಾವನೋ ಒಬ್ಬ ಬ್ಯಾಸಿಗ್ಯಾಗ ಕುದುರೆ ತಗೊಂಡು ಹೊಂಟಿದ್ದಂತ. ಕುದುರೆ ನೀರಡಿಸಿತ್ತು. ಕುದುರೆ ನೀರಡಿಸಿತ್ತು. ಆ ಕುದುರೆಗೆ ನೀರು ಕುಡಿಸ್ಬೇಕಂತ ಕೊಂಡು ಹೇಳಿ ಒಂದು ಈಗಿನಂಗ ಮೊದಲ ಮಟ್ಟಿ ಹೊಡಿತಿದ್ರು. ಮಟ್ಟಿ ಹೊಡೆದು ನೀರು ತರಬೇಕಲ್ಲ, ಒಂದ ನೀರು ಮಟ್ಟಿಲೆ ನೀರು ತರುವಂಥ ಜಾಗದೊಳಗ ಆ ಬಾವಿ ಮೇಲೆ ನೀರು ಕುಡ್ಸಾಕಂತ ಹೋದ. ನೀರು ಕುಡ್ಸಾಕಂತ ಹೋಗಿ ನಿಂತ ಮಟ್ಟಿ ಅವ ತನ್ನ ಪುರ್ತಕ್ ತಾ ಮಟ್ಟಿ ಹೊಡ್ಯಾಕತ್ತಿದ್ದ. ಮಟ್ಟಿ ಹೊಡಿಬೇಕಾದ್ರೆ ನೀರು ಬರ್ತಿತ್ತು. ಆದ್ರೆ ಮಟ್ಟಿದೊಂದು ಸಪ್ಪಳ ಇರ್ತೈತಿ ನೋಡ್ರಿ, ಕಿರ್ಕೊಂಡ್ ಕಿರ್ಕೊಂಡ್ ಒದರ್ತಿರ್ತೈತ್ಲ. ಅದ ನೀರು ಬಂದ ಮೇಲೆ ನೀರು ಕುಡಿಲೆ ಅಂತೇಳಿ ಇವ ಅಲ್ಲಿ ಕುದುರೆ ಓದ್ ನಿಲ್ಲಿಸಿದ. ಆ ಕುದುರೆ ಏನ್ ಮಾಡಿತಂದ್ರ ಆ ಮಟ್ಟಿ ಸಪ್ಪಳಕ್ ಬೆದರಿ ನೀರು ಕುಡಿದ್ ಬಿಟ್ಟು ನಿಂತದ. ನೀರು ಕುಡಿದ್ ಬಿಟ್ಟು ನಿಂತು ಅವಾಗ ಅವ ಕುದುರೆ ಅವಂದ, ನಿಂದೊಂದಿಟ್ಟು ಕಿರ್ಕೊಂಡ್ ಬಂದ್ ಮಾಡು ಅಂದವ. ಕಿರ್ಕೊಂಡ್ ಬಂದ್ ಮಾಡಿದವ. ಮತ್ ನೀರು ಬರುದು ಎಲ್ಲಿಂದ? ನೀರ್ ಬರುದು ಎಲ್ಲಿಂದ? ನೀರು ಅಂದವ. ನಾ ಏನ್ ಮಾಡ್ಲಿ, ಬಂದ್ ಮಾಡಂದಿ ಬಂದ್ ಮಾಡಿ. ಮತ್ತೆ ಹಂಗಾದ್ರೆ ಏನ್ ಮಾಡ್ಬೇಕು? ಏನಿಲ್ಲ, ಈ ಸಪ್ಪಳದಾಗನ ನಿನ್ನ ಕುದುರೆ ನೀರು ಕುಡಿದ್ರೆ ಕುಡಿದು ಹೋತ, ಈ ಸಪ್ಪಳ ಬಂದ್ ಆತಂದ್ರ ನೀರು ಬರೋದು ಬಂದ್ ಆಕೈತಿ, ಹೆಂಗ್ ಮಾಡ್ತೀನಿ ನೋಡಂದವ. ಅವಾಗ ಕುದುರೆ ಜಗ್ಗಿ ಹಿಡದ ಮಟ್ಟಿ ಚಾಲೋ ಮಾಡಿ ನೀರ್ ಬರುವಂಗ ಮಾಡಿ ಒತ್ತೆ ಹಿಡದ ನೀರು ಕುಡಿಸ್ಕೊಂಡು ಹೋದತ್. ಆ ಕಿರ್ಕಾವ ಸಪ್ಪಳದಾಗನ ಮಟ್ಟಿ ನೀರು ಕುಡಿದ್ರೆ ಕುಡಿದು ಹೋತ್ ಕುದುರೆ, ಇರ್ಲಿಕ್ಕಂದ್ರೆ ಹೊಳೆ ಕುಡಿಯಾಕ ಆಗುದಿಲ್ಲ. ಇದು ಆ ಕುದುರೆ ಸುದ್ದಿ ಅಲ್ರಿ, ಇಲ್ಲೇನ್ ಕೂತಾವಲ್ಲ ನಮ್ಮ ಕುದುರೆಗಳು. ಈ ಸಪ್ಪಳ ಭಾಳ ಆಗಾಕತೈತಿ, ಗದ್ಲಾಗಾಕತೈತಿ ಅಂತ ನಾವೇನ್ರಿ ನಾವು ಅದನ್ನ ಬಂದ್ ಮಾಡಿದೇವು ಅಂದ್ರೆ ನಮ್ದೆಲ್ಲಾನು ಬಂದ್ ಆಕೈತಿ. ಆ ಸಪ್ಪಳದಾಗನ ಈ ಕುದುರೆಗೆ ನೀರು ಕುಡಿಸಿ ನಾವು ದಾಟಬೇಕಾಗ್ಯದ. ವಿಷಯ ಅಷ್ಟೇ. ಶರಣರು, ಬಸವಾದಿ ಶಿವಶರಣರು ಬದುಕಿದ ಮಾರ್ಗ, ಬದುಕಿನ ದಾರಿ ಇನ್ನೊಬ್ಬರಿಗೆ ಎಲ್ಲರಿಗೂ ಸಹಿತ ಪ್ರೇರಣಾದಾಯಕವಾಗಿರ್ತಕ್ಕಂಥದ್ದು. ಹೆಂಗ ಹೆಂಗ ಬದುಕಿದ್ರು ಅವರು ಶರಣರು? ಸಂಸಾರದೊಳಗಿದ್ದುಕೊಂಡು ಸದ್ಗತಿಯನ್ನ ಕಾಣುವಂಥ ಬದುಕನ್ನ ಬದುಕಿದ್ರು ಅವರು.
ಹೇಳ್ತಾರೆ, ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಹಿಂದೆ ಬಸವಾದಿ ಪ್ರಮಥರಿಗಿದ್ದಿಲ್ಲವೇ ಅಂತಿಕೊಂಡು ಹೇಳಿ. ಸಂಸಾರದಿಂದ ಸದ್ಗತಿಯದ ಬಹಳ ಮಂದಿ ತಿಳ್ಕೊತಾರ. ಈ ಪ್ರಪಂಚ ಸಂಸಾರದಿಂದಾಗಿ ನಮಗೆ ಮೋಕ್ಷ ಆಗುದಿಲ್ಲ ಅನ್ನತಕ್ಕಂಥದ್ದು ಬಹಳ ಮಂದಿ ತಲೆಯಾಗೈತಿ. ಆದ್ರೆ ಹಂಗ ನೋಡಿದ್ರ ಸನ್ಯಾಸಕ್ಕಿಂತಲೂ ಸಂಸಾರ ಯೋಗವೇ ಶ್ರೇಷ್ಠ ಅಂತ ಹೇಳಿ ಎಲ್ಲ ಶರಣರ ಬದುಕಿನಿಂದ ನಮಗೆ ತಿಳಿದು ಬರ್ತದ. ಎಂಥ ಅದ್ಭುತವಾದ ಬದುಕನ್ನ ಬದುಕಿದ್ರು ಶರಣರು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ದೇವರ ದಾಸಿಮಾರ್ ಹೇಳ್ತಾರೆ. ಹೇಗಿರ್ತದ? ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ. ಇಬ್ರು ದಂಪತಿಗಳು ಕೂಡಿ ಒಂದೇ ಮನಸ್ಸಿನಿಂದ ಏನು ದೇವರ ಭಕ್ತಿಯನ್ನ ಮಾಡ್ತಾರೆ ಅದು ದೇವರಿಗೆ ಸಲ್ತದಂತ. ಮತ್ತ ಎತ್ ಕೆರಿಗೆಳೀತು ಕ್ವಾನ್ ಕೆರಿಗೆಳೀತು ಅಂತಂದಂಗ ಆತಂದ್ರ ಆ ಭಕ್ತಿ ಎಲ್ಲಿಯೂ ದಂಡಿಗೆ ಹತ್ತೋದಿಲ್ಲ. ಆ ಕಾರಣಕ್ಕ ಶರಣರು ಬದುಕಿದ ಬಾಳಿದ ಭಕ್ತಿ ಮಾರ್ಗ, ಸಂಸಾರ ಮಾರ್ಗ, ಶರಣ ಮಾರ್ಗ ಅದು ಒಂದು ವಿಶಿಷ್ಟವಾಗಿರ್ತಕ್ಕಂಥದ್ದು, ಒಂದು ಹೊಸ ಪರಂಪರೆಯನ್ನೇ ಈ ನಾಡಿನೊಳಗೆ ಹುಟ್ಟು ಹಾಕಿರ್ತಕ್ಕಂಥದ್ದು ಅನ್ನೋದನ್ನ ನಾವು ಗಮನದೊಳಗೆ ಇಟ್ಕೋಬೇಕು. ಒಬ್ಬ ದೇವರ ದಾಸಿಮಾರ್ಯರು ಅಂತ ಇಟ್ಕೊಂಡು ಹೇಳಿ ಆದ್ಯ ವಚನಕಾರರು, ಹಿರಿಯ ಶರಣರು ಅವರು, ಹಿರಿಯ ಶರಣರು ಆದ್ಯ ವಚನಕಾರರು, ಮೊಟ್ಟ ಮೊದಲ ವಚನಕಾರರು ದೇವರ ದಾಸಿಮಾರ್ಯರು ಅಂತ ಹೇಳ್ತಾರೆ. ಬಟ್ಟೆಯನ್ನ ನೇಯ್ತಕ್ಕಂಥ ಕಾಯಕ ಒಂದು, ಬಟ್ಟೆಯನ್ನ ನೇಯುವ ಕಾಯಕವನ್ನ ಮಾಡಿ ಬದುಕನ್ನ ಬದುಕ್ತಕ್ಕಂಥ ದೇವರ ದಾಸಿಮಾರ್ಯರು ಅವರಿಗೆ ಮದುವೆ ಸಲುವಾಗಿ ಕನ್ಯಾ ನೋಡಕ್ ಹೊಂಟಿದ್ರು. ಅವ್ರಿಗೆ ಮದುವೆ ಮಾಡಬೇಕು, ಕನ್ಯಾ ನೋಡಕಂತ ಹೋಗ್ತಿರ್ತಾರ. ಅವಾಗ ಕನ್ಯಾ ನೋಡಕಂತ ಹೋಗುವಾಗ ಜೊತೆಗೆ ಅವರು ಹೋಗಿದ್ರು, ಎಲ್ಲಾರು ಇದ್ರು. ಆ ಕನ್ಯಾ ನೋಡ್ಬೇಕಾದ್ರೆ ಅವನದೊಂದು ಷರತ್ತಿತ್ತು. ಹುಡುಗಿ ಚಂದದಾಳಿಲ್ಲೋ ಹೆಂಗದಾಳೋ ಏನು ಇದೆಲ್ಲ ಬಹಳ ಮುಖ್ಯ ಆಗ್ಲಿಲ್ಲ ಅವರಿಗೆ. ಇವತ್ತು ನಮಗೇನು ಕನ್ಯಾ ನೋಡಕ್ ಹೋಗುದ ಕೆಲವು ಮಂದಿಗೆ ಚಟ ಬಿದ್ದಂಗೆ ಆಗಿರ್ತೈತಿ. ಯಾವನೋ ಒತ್ತಾಟಿಗಿಂದ ಕನ್ಯಾ ನೋಡ್ತಿದ್, ಎಲ್ಲಿ ತನಕ ಕನ್ಯಾ ನೋಡಿದಂದ್ರ ಕನ್ಯಾ ಹೊಳ್ಳಿ ಅವನು ನೋಡೋದು ಬಿಟ್ಟು ಅಲ್ಲಿ ತನಕ ಕನ್ಯಾನ ನೋಡ್ತಿದ್ದವ. ಅಂದ್ರ ಆಯುಷ್ಯ ಪೂರ್ತಿ ಬರೇ ಕನ್ಯಾ ನೋಡೋದ್ರಾಗನ ಹೋತಂದ್ರ ಈ ಒಂದು ಮದುವೆ ಆಗೋದೇ ಯಾವಾಗ ಆಗಾವ ಯಾವಾಗಿವ. ಅದಕ್ಕ ಬರೇ ಕನ್ಯಾ ನೋಡೋದೇ ಒಂದು ಚಟ ಆಗಬಾರ್ದು. ಒಬ್ಬ ಬಹಳ ಅಡ್ಡಾಡ್ತಿದ್ದ, ನನ್ನ ಹತ್ತೆಕ್ ಬಂದಾಗ ಕೇಳಿ ಅವಾಗ, ನೀ ಎಂಥದ್ದರೆ ಮದ್ವೆ ಆಗವದಿ, ಎಂಥದ್ದರೆ ಹುಡುಗಿ ಬೇಕು ನಿನಗೆ ಏನಿದು ಅಂತ ತಿಳ್ಕೊಂಡು ಕೇಳಿದ್ಕೊಳ್ಳಿ. ಏನಿಲ್ರಿ, ಹುಡುಗಿ ಹೆಂಗಿದ್ರು ನಡೀತದ, ನೌಕರಿ ಇರ್ಬೇಕ್ರ ಆಕಿಗೆ ಅಂದವ.
ಹುಡುಗಿಗೆ ನೌಕರಿ ಇದ್ರೆ ಸಾಕು, ಆಕೆ ಹೆಂಗಾರ ಇರುವಾಳ ತಗೊಂಡು ಏನು ಮಾಡೋದತಿ, ಚಂದ ತಗೊಂಡು ನಮಗೇನು ಮಾಡೋದತ್ರಿ, ನೌಕರಿ ಇತ್ತಂದ್ರೆ ದಿವ್ಸ ಆದಂಗ ಮತ್ತೆ ಪಗಾರ ಹೆಚ್ಚಾಕತಿ, ನಾ ಆರಾಮಿರ್ತೇನೆ ಅಂದ್ರೆ ಆಕಿನ ದುಡ್ಯಾಕ ಕಳಿಸಿ ಅವ್ ಕುಂತು ಉಣ್ಣಾವ್ರಿ ಅವ. ಇಂಥ ಕನ್ಯಾ ನೋಡಾಕತ್ತಿದ್ದ. ಆದ್ರೆ ದೇವರ ದಾಸ್ಯಮಾರ್ಯರು ಕನ್ಯಾ ನೋಡೋದಕ್ಕಂತ ಹೋದಾಗ ಅವ್ರ ಷರತ್ತು ಏನಿತ್ತು ಅಂತಂದ್ರೆ, ಅವ್ರ ಕಂಡೀಷನ್ಸ್ ಇದ್ದು ಏನು, ನೀರು ಹಾಕಲಾರ್ದ ಅನ್ನ ಮಾಡ್ಬೇಕು, ನೀರು ಹಾಕಲಾರ್ದ ಅನ್ನ ಮಾಡಿ ನೀಡಬೇಕು, ಆ ಹೆಣ್ಣನ್ನು ನಾನು ವರಿಸ್ತೀನಿ, ನಾನು ಮದುವೆ ಆಗ್ತೀನಿ ಅಂತ ಹೇಳಿದವ. ಅನ್ನ ಮಾಡ್ಬೇಕಾದ್ರೆ ಹಾಲು ಹಾಕಿದ್ರೆ ನಡೀತೈತೆ ಅಂದಿರಿ ನೀವು. ಹಾಲು ಹಾಕಂಗಿಲ್ಲ, ನೀರು ಹಾಕ್ಲಾರ್ದನೆ ಅನ್ನ ಮಾಡಬೇಕು, ಈ ಕಂಡೀಷನ್ ಇತ್ತವನು. ಎಲ್ಲ ನೋಡೋರು ಹ್ಞೂ ಅನ್ನೋರು, ಈ ಕಂಡೀಷನ್ ಯಾರಿಗೂ ಮಾಡೋಕ್ಕಾಗ್ತಿರ್ಲಿಲ್ಲ, ನಮ್ಗೇನು ಆಗೋದಿಲ್ಲ ಅನ್ನೋರು, ಮತ್ತು ಅವನ್ ಮದುವೆ ಆಗ್ತಿರ್ಲಿಲ್ಲ. ಹಿಂಗ ನೋಡ್ಕೋತ ಹೊಂಟಿದ್ದ. ಒಂದು ಸಲ ಕನ್ಯಾ ನೋಡಕ್ ಹೋದಾಗ ಈ ಮಾತನ್ನ ಹೇಳ್ದ, ಕನ್ಯಾ ನೋಡುವಂಥದ್ದೇನಿಲ್ಲ, ನೀರು ಹಾಕದ ಅನ್ ಅನ್ನ ಮಾಡಕ್ ಬಂದ್ರೆ ಆಕೆಗೆ ನಾ ಮದುವೆ ಆಗ್ತೀನಿ. ಅಷ್ಟೇ ಅಲ್ಲ, ಅಕ್ಕಿಯೊಳಗ ಹಳ್ಳ ಕುಡಿಸ್ಕೊಟ್ಟಿರ್ತೀವಿ, ಅಕ್ಕಿಯೊಳಗ ಹಳ್ಳ ಕುಡಿರ್ತಾವ, ಹಳ್ಳ ಊಟದಾಗ ಬರಬಾರ್ದು, ನೀರು ಹಾಕಲಾರ್ದ ಅನ್ನ ಮಾಡಬೇಕು. ಈ ಕಂಡೀಷನ್ ಹೇಳಿದಾಗ ಒಬ್ಬ ಹೆಣ್ಮಗಳಂದಳು, ನಾ ಮಾಡ್ತೇನಂದಳೆ ಮಾಡ್ತೇನಂದಳು. ಎಲ್ಲರಿಗೂ ಆಶ್ಚರ್ಯ, ನೀರು ಹಾಕ್ಲಾರ್ದ ಅನ್ನ ಹೆಂಗೆ ಮಾಡ್ತಾಳು, ಅದ್ರಾಗ ಹಳ್ಳ ಕುಡಿದ್ರ ಅನ್ನದಾಗ ಬರುದಿಲ್ಲ, ಹೆಂಗೆ ಈಕೆ ಅಡಿಗೆ ಮಾಡ್ತಾಳು ಅಂತ ಇಕ್ಕೊಂಡು ಹೇಳಿ. ಅವಾಗ ಹೆಣ್ಮಗಳು ಏನು ಮಾಡ್ಲು, ಒಬ್ಬ ಗುರುಗಳನ್ನ ಮನೆಗೆ ಕರೆದು ಅವರ ಪಾದ ಪೂಜೆ ಮಾಡಿ ಪಾದೋದಕವನ್ನು ತಯಾರು ಮಾಡಿಕೊಂಡಳು. ಪಾದೋದಕವನ್ನು ತಗೊಂಡು ಪಾದೋದಕವನ್ನು ಬೆಳೆಸಿ ಆ ಪಾದೋದಕವನ್ನು ಹಾಕಿ ಅನ್ನ ಮಾಡಿದಳು. ಅವಾಗ ದೇವರ ದಾಸಿಮಾರ್ಯ ಅಂದ, ನಿಜವಾದ ನನ್ನ ಹೆಂಡತಿ ಸತಿ ಆಗೋದಕ್ಕೆ ಇವಳು ಬಹಳ ಯೋಗ್ಯಳು ಅಂತ ಇಕ್ಕೊಂಡು ಹೇಳಿ ಆಕೆಯನ್ನು ವರಿಸಿದಂತ. ಅದರ ಅರ್ಥ ಪಾದೋದಕ ನೀರಲ್ಲ, ನಿಮ್ಮ ಲಕ್ಷ್ಯದಾಗಿರಲಿ, ಪಾದೋದಕ ನೀರಲ್ಲ ಅದು. ಪಾದೋದಕ ಅಂದ್ರೆ ಗುರುವಿನ ಪಾದದಿಂದ ಸಂಸ್ಕಾರದಿಂದ ಬರುವಂಥ ಆ ಒಂದು ಪವಿತ್ರವಾದಂಥ ಜಲ, ಅದು ನೀರನಿಸ್ಕೊಳ್ಳೋದಿಲ್ಲ, ಅದು ತೀರ್ಥ ಅನಿಸ್ಕೊಳ್ತದ, ಪಾದೋದಕ ಅನಿಸ್ಕೊಳ್ತದ. ಆ ಕಾರಣಕ್ಕೆ ಪಾದೋದಕವನ್ನು ಹಾಕಿ ಅಡುಗೆ ಮಾಡಿ ಊಟಕ್ಕೆ ನೀಡ್ತಾಳೆ. ನೀರು ಜಾಸ್ತಿ ಇಟ್ಟದ್ದಕ್ಕೆ ಏನು ಮಾಡ್ಲಿಕ್ಕೆ ಶನೆತನ ಅಂದ್ರೆ ಮ್ಯಾಲಿಂದ ಅಷ್ಟೇ ತೆಗೆದ, ಹಳ್ಳಗಳು ತೆಳಗೆ ಹೋಗಿ ಕೂತಿದ್ದು, ಮ್ಯಾಲಿಂದ ಅಷ್ಟೇ ತೆಗೆದ ಅನ್ನಕ್ಕೆ ಅನ್ನವನ್ನು ನೀಡ್ತಾಳೆ. ಅವಾಗ ದೇವರ ದಾಸಿಮಾರ್ಯ ಅಂದ, ಇದ್ರೆ ಇರ್ಬೇಕು ಇಂಥ ಹೆಂಡತಿ ಅಂತ ಇಕ್ಕೊಂಡು ಹೇಳಿ ಮದುವೆ ಆದಂತ. ಪ್ರಪಂಚ ನಡೀತಿತ್ತು. ಅವರ ಕಾಯಕ ಬಟ್ಟೆಯನ್ನು ನೇಯುವಂಥದ್ದು, ವಸ್ತ್ರವನ್ನು ನೇಯೋದು. ಈ ಪವಿತ್ರ ಕಾಯಕವನ್ನು ಕೈಗೊಂಡು ಕಾಯಕವನ್ನು ಮಾಡ್ತಾ ಇರಬೇಕಾದ್ರೆ ಶರಣ ದಂಪತಿಗಳ ಬದುಕು ಬಹಳ ಆದರ್ಶವಾಗಿ ನಡೀತಿರ್ತದ.